ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡತಾಳ ಟಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ.
ಏ ಅಪ್ಪ, ಯಾರು ಮರ ಜೋರ್ ಮುಂದ್ ತುರುಕ್ತೀನಿ, ಏನ್ ಆರ್ಸಕತ್ತಿಲ್ಲ ಇವ್ರು, ಏನ್ ಸೆಣಕಿ
ಏ ಕೊಲ್ಲಿಯಪ್ಪ, ದೇವ್ರ ಮುಂದೆ ತುರುಕ್ತಾಳ. ಏ ಗೊತ್ತಾಗತ್ತಿಲ್ಲ ನಿನಗ ಉಚ್ಕೊಂಡು ನನ್ಕಿ ಸಣ್ಣ ಹಣ್ಣಿ ನೋಡು, ಮುದುಕಾದೆ ದಾಡ್ಯದು ನಿನಗೇನ್ ಗೊತ್ತು?
ತುಳ್ಕ ಏನ್ ಮಾಡೋ?
ಇವು ಸುಮ್ಮಿರು, ನಾಳೆಗ್ ಬರ್ತಾವು. ಯಾವಾಗ ಹೇಳು? ಹೋದ ವರ್ಷ ಜನವರಿಗ ತಗೊಂಡಿದ್ದೀವು, ಹೊಳ್ಳಿ ಜನವರಿ ಬಂದ್ ತಿನ್ನಾದ್ರೂ ಇಟ್ಟಿ ನಾನು.
ಹ್ಮ್ ಹ್ಮ್
ಏನಿಲ್ಲ, ಹಚ್ಚದು ಬೆಳಗದು ಒಳಗ್ ತುರ್ಕೋದು, ಹಚ್ಚದು ಬೆಳಗದು ತಿಕ್ಕೋದು, ಮುಗೀತಿಟ್ಟ ಕೆಲಸ.
ಏನ್ ಜಿಬ್ ಸುಳ್ಳು ಮಗ ಮರೆ, ಈ ಎರಡು ದಿನ ಕಟ್ಟಿ ದೇವ್ರಿಗೆ ಇಚ್ಚಿದ್ರೆ ಏನಾಕೈತಿ? ಇಟ್ ಗಳಿಕೆ ಮಾಡಿ ಎಲ್ಲ ಎಲ್ಲಿ ಇಡೋದಿ ಇದನ್ನ? ನಾಳೆ ನಿನಗದಿ ಇಟ್ ಪುಟ್ ಪುಣ್ಯಾಗ ಇಡಕ್ ನಮಗ ಜಾಗ ಸಿಗುದಿಲ್ಲ.
ನನಗ ಬುದ್ಧಿ ಐತಿ ಆ ಮಗನ. ಇಷ್ಟೆಲ್ಲ ಮಾಡುದು ಯಾರ ಸಂಬಂಧ? ನಿನ್ ಸಂಬಂಧಲ್ಲಿ ಒಬ್ನ ಮಗ, ನಿನ್ ಸಂಬಂಧ ಗುದ್ದಾಡ ಹತ್ತಿ ನಾನು. ತಗೊಳ್ಳಿ ಒಳಗಿಡ ಶಾಣದಿ. ಇದು ಬಾಯ್ಲಿ, ನೀನ್ ಯಾವ ಜಾಗಕ್ಕಿದ್ದು ಅಲ್ಲೇ ಇಡು, ಅಲ್ಲಿ ಸಿಗುದಿಲ್ಲ ಅವು.
ಏನು
ಮತ್ತ ರೊಕ್ಕ ಕೊಡ್ತಾರ್ಸ್ಬೇಕಲೇ ಮತ್ತ.
ಏನ್ ಗುಂಜು ನೀನು?
ಎಲ್ಲಿ ಬೇಕಾದಲ್ಲಿ ಚಂಬು ಚೆರಿಗಿ ಒಟ್ಟು ಅಂಗಡಿ ಬಗ್ಗೆ ಕಾಳಜಿನ ಇಲ್ಲ. ಗಿರಾಕಿ ಬಂದ ನೋಡ, ಇಟ್ಟು ಬಿಸಿಲೈತಿ, ಬಿಸಿಲಾಗ ಯಾರು ಬರವಲ್ರಲ್ಲ ಯಾಕ? ಅದ್ರಾಗ ನಮ್ಮ ಅಂಗಡಿಯಾಗ ತಂಪ್ ತಂಪು ನೀರು ಸ್ಟ್ರಿಂಗ್ ಪಂಗಿಟ್ಟು ಒಟ್ಟು ಒಬ್ರು ಬರೋಲ್ರ ನೋಡು. ನನಗ ಅನ್ಸಾಕ್ ಕುಂತೈತಿ, ಯಾರೋ ನನ್ನ ಅಂಗಡಿಗೆ ಮಾಡ್ಸಿದಂಗ ಅದಾರ.
ಯಾಕಪ್ಪ ಸೌಕಾರ ಹೆಂಗ್ ಗೊತ್ತಿಲ್ಲ? ಚಾ ಕುಡ್ ನೋಡಿ ಒಂದು.
ಕೊಡ್ತೀನಿ ಬರ್ರಿ, ಒಳಗ್ ಬರ್ರಿ. ನಮಸ್ಕಾರ, ಒಳಗ್ ಬರ್ರಿ.
ಯಾಕೆ ಹೊರಕೊಟ್ರೆ ನಡೆಯಂಗಿಲ್ಲನ?
ಏ ಏನದಿರಿ ಕಾಕರ, ಬಿಸಿಲಾಗಿಂದ ಬಂದ್ರಿ. ಬಿಸಿಲು ನೋಡ್ರಿ, ಇಲ್ಲಿ ಬಿಸಿಲಾಗ ಕಾಲಿಟ್ರಿ ಬೆಂಕಿ ಕಾಲಿಟ್ಟಂಗ ಆಕತ್ರಿ. ನಮ್ಮ ಅಂಗಡಿಯಾಗ ಬಂದ್ ನೋಡ್ರಿ, ಒಳಗ್ ಎಸಿ ಐತಿ, ಎಸಿ ಕುಂತ್ರ ಎಲ್ಲಾ ಮೊಯ ಮೊಯ ಮೈಯಾಗ ನರ್ನಾಡಿ ಶೆಟ್ಟ ನಿಂದಿರ್ತಾವ್ರಿ. ಒಳಗ್ ಕುಂದ್ರ ಬರ್ರಿ, ಚಾನು ಫುಲ್ ಗೀಚ ಐತಿ.
ಎಸಿ ಏನಾಯ್ತು ಹೊತ್ಕೊಂಡಿ ಇಲ್ಲೇ ಕೊಡು.
ಏ ಬರ್ರಿ, ಕುಂದ್ರ ಬರ್ರಿ ಕಾಕ, ಕುಂದ್ರ ಬರ್ರಿ, ಕುಂದ್ರಿ. ಏ ಹುಚ್ಚ ಮಗನ ಎಲ್ಲದಿ ಬಾ, ಗಿರಾಕಿ ಬಂದಾವು, ಬರೇ ಒಳಗ್ ಕುಂದಿರ್ತಲ್ಲ, ಗೊತ್ತಾಗತ್ತಿಲ್ಲ ನಿನಗೆ?
ಏನ್ ಏನ್
ಹೋದ್ರೆ ಹೋದ್ರ ಆತಾರ ಅವ್ರು. ಚಾ ತಂಬ ಬಂದೆ.
ಯಾಕಪ್ಪ ಇಬ್ರು ಅಪ್ಪ ಮಗ ಇಬ್ರೇ ಇದಿರಲ್ಲ ಹೆಣ್ಮಕ್ಳು?
ಆ ಕಾಕ, ನೀ ಏನ್ ಚಾ ಕುಡಿಯಕ್ ಬಂದಿಯೋ ಹೆಣ್ಮಕ್ಳು ನೋಡಕ್ ಬಂದಿಯೋಪ್ಪ? ಆ ನೀನು ಕತ್ತಲ ಕೈ ಆರ್ಸವನ ಬಿಡು ಅಂದ ನಿಲ್ದು ಹತ್ರ ಆಗಿ ತಗೊಂಡು ಚಾ ಐತಿ ಹೇಳ್ತೈತ. ನಡಿ ನಡಿ, ಮುದಿ ಕಸ ತಗೋಗೆ.
ನೈ ಹೌದಾ? ಇದು ಒಂದೇ ಅಂಗಡಿ ಇದೆ ನಿಂದು?
ಆಗಪ್ಪ ಆಗ, ನನ್ನ ಅಂಗಡಿ ಹತ್ತಿ ಚಾ ಎಲ್ಲಿ ಸಿಗುದಿಲ್ಲ, ಹೋಗಪ್ಪ ಹೋಗ ಹೋಗ, ಅಲ್ಲೇ ಮುದಿಕ್ ಮಾಡಿ ಕುಡ್ತಾಳ, ಹೋಗ್ ಕುಡಿ, ಹೋಗ್ ಹೋಗ್ ಬಂದ.
ಮುಂದಿನ ಅಂಗಡಿಯಾಗ ಇದಕ್ಕಿಂತ ಭಾರಿ ಚಾ ಸಿಗ್ತೈತಿ.
ಆ ಕುಡಿ ಆಗ, ಈ ಚಾ ಕೊಡ್ತಾರ ಇಷ್ಟ. ಹಾ ಹೋಗ್.
ಹೆಣ್ಮಕ್ಳು ಮಾಡ್ತಾರಲ್ಲ ಚಾ, ಹೆಣ್ಮಕ್ಳು.
ಆ ನಿನ್ ಗಂಡ ಮಕ್ಕಳು ಚಾ ಕುಡು ರೂಢ ಇಲ್ಲ ನಿನಗ?
ಇಲ್ಲ.
ಅಲ್ಲ ಮುದೋಡೆ, ದಿವ್ಸ ನೀ ಏನ್ ಚಾ ಕುಡಿಯಾಕ ಬರಂಗಿಲ್ಲ, ನಾನ್ ಹೆಂಡ್ತಿನೇ ನೋಡಾಕ್ ಬರ್ತೇನ? ಗೊತ್ತಾಗತ್ತಿಲ್ಲ. ಬಂದ ಜೊತ ಎತ್ಕೊಂಡ್ ಏನ್ ತೆದಾಳನು ಚಾ ಅದು ಸಿಗ್ತೈತಿ ಇದು ಸಿಗ್ತೈತಿ. ಎಸಬಾಯ ಹೋಗು ನೋಡವು ಮೀಸಿ ದಾಡಿ ಎಲ್ಲ ಬೆಳಗದ ಹೋಗ. ಬಂದಾನಿಲ್ಲಿ ಹೋಗ್, ನಿನ್ ದಾರಿ ಮುದಿ ಕಾಯ್ತಿರ್ತಾವ ಹೋಗ. ಹೆಂಗ್ ನಿಂತ ನೋಡು, ಗೊಂಬೆ ನಿಂತಂಗ. ಅರ್ವಿ ಅಂಗಡಿ ಮುಂದೆ ನಿಂತಿರ್ತಾವಲ್ಲ ಗೊಂಬೆ, ಹೆಂಗ್ ನಿಂತಂಗ ನಿಂತಾನ. ಹೋಗೋಗ್ ಶಾನೆ ಹೋದಿ.
ಹೋಗ್ ಹೋಗ, ನಾ ಹೋಗ್ತೇನೆ, ನಿನ್ನ ಅಂಗಡಿ ಬರಗಲ್ಲ. ನೀನ್ ಹೆಣ್ಮಕ್ಳು ಬರ್ಲಿ, ಬರ್ತೇನೆ ಅವಾಗ.
ಬಂದವ್ರಿಗೆಲ್ಲ ಮಕ್ಳು ನಂದ್ ಗಾಂವ್ ಹೋಗುದಿಲ್ಲನ, ನೀನ್ ಏನ್ ತಲ್ಲೆ ಆದಿಲ್ಲ ಅಂತ ಬರೇ ಇದನ್ನ ಕೇಳ್ತಾರ ಮಕ್ಕಳು.
ಯಪ್ಪ ಚಾ.
ಚಾ ಅಲ್ಲೇ ಬಗ್ಗಿಸಿ ಬುಡಕ್ ಹಾಕು. ಹೋದ ಚಾ ಆಯ್ತು ಒಂದಾನಿ.
ನೀ ಏನ್ ಮಾತಾಡಿ ಅಮರ?
ಅವ ಕುಡಿಯಾಗಲ್ಲ ಹೀಗ ನೀನ.
ಕೆಟ್ಟ ಜಿಬ್ ಸುಳ್ಳು ಮಗನ ಅದೀನಿ.
ಏ ಸುಳೆ ಮಗ ಅಂತ ಯಾಕೆ ಮಗನ, ನಿಂದ ಅದನ್ನ ಕಟ್ ಮಾಡೋನ್ ಕೂದ್ಲ. ಏ ಬಂದಾನಿಲ್ಲ ಅಲ್ಲಾಡ್ಸ್ಕೊಂಡ್ ಏ ಚಾ ಅಂತೇಳಿ. ಏ ಸಂಗ್ಯಾ ಬಾಯ್ಲಿ,
ಏನ?
ನೀನು ಹಂಗ ನಿಮ್ಮ ಅವನು ಹಂಗ ಹೋಗಿ ನಿಮ್ಮ ಅವ್ಗ ಹೇಳು ಬಾ ಅಂತೇಳಿ ಜಲ್ದಿ.
ಹಾ
ನೆಸನ್ಯಾಗ ಅಂಗಡಿ ತೆಗ್ದಿ ಬಾಂಡೆ ಹಂಗ ಬಿದ್ದ ಹೋಗಿ ಕರ್ಕೊಂಬ ನಿಮ್ಮ ಅವನ್ನ.
ಒಯ್ತಾಳ ಮರ, ಒಯ್ಕೊಬೇಡ.
ಏ ಬಾಯ್ಲಿ, ಆಕಿಗೆ ಮುಸುಕ್ ಹಾಕೊಂಬ ಅಂತೇಳು.
ಏನು?
ಆಕಿ ಶೃಂಗಾರ ಹಾಕದ ದೊಡ್ಡ ಸುದ್ದಿ ಹಾಕಿದು.
ಹ್ಮ್
ಮುಸುಕ್ ಹಾಕೊಂಡು ಬಾ ಅಂತೇಳು. ಓನ್ಯಾ ನನ್ನ ಹುಡುಗರು ಬರ್ರು ಎಲ್ಲಾರು ಚಾಲು ಮಾಡ್ತಾರ.
ಹ್ಮ್
ಯಾರು ಇವಳು ಅಂತ ಚಾಲು ಮಾಡ್ತಾರ ಅವ್ರು. ಹೋಗ್ ಮುಸುಕ್ ಹಾಕೊಂಬ ಅಂತೇಳು ಹೋಗು.
ನೀ ಮೊದಲು ಮಾಡ್ತಿದ್ದಿಲ್ಲ ಹಂಗ?
ಹೋಗೋ ಮರೆ, ಬರೇ ಅಪ್ಪಗ ಮರ್ಯಾದಿನ ಕೊಡುದಿಲ್ಲ ಅಂತ ಮಗ ಅದ ನೋಡು. ಏ ಸಂಗ್ಯಾ ಜಲ್ದಿ ಕರ್ಕೊಂಬ. ನಶಿನ್ಯಾಗ ತೆಗ್ದಿನ ಅಂಗಡಿ ಒಂದು ಗಿರಾಕಿ ಬರೋವಲ್ಲು. ನಾನ್ ನೋಡಿದ್ರೆ ಗಲ್ಲಿ ಖಾಲಿನ ಐತಿ.
ಏನ್ ಮಾಡಾಕತ್ತೀವ?
ಏ ಇಟ್ಟಾಕ್ ಹೋದ್ರಾತಿ, ಏನಾಯ್ತ?
ಅವ ಅಲ್ಲಿ ಅಂಗಡಿಗೆ ಬರ್ಲಾರಕ್ಕ ಹೊಯ್ಕೊಳಕತ್ತಾನ ಅಪ್ಪ.
ಈಗಾರ ಜಳಕ ಮಾಡಿ ರೆಡಿ ಆಗತ್ತೀನಿ, ಅಷ್ಟ್ ಜಲ್ದಿ ಹೊಯ್ಕೊಂಡಾವ?
ಅವ ಹೊಯ್ಕೊಳ್ಳೋದ್ ಬಿಡದೇ ಇಲ್ಲ. ಈಗ ಅಂಗಡಿಗೆ ಬಾ, ಹೊಯ್ಕೊಳತ್ತಾನ ಒಂದ್ ಸಣ್ಣ ಮುಂಜಾನೆ ಸುಟ್ಟು.
ಅವನೇನ್ ಹಚ್ಚಿದಿ? ಅವಂದ್ ಇದ್ದಿದ್ದೆ ಆಯ್ತಾ, ನಡಿ ನಡಿ.
ಹೋಗು ನೋಡಿ.
ಅಯ್ಯೋ ತಮ್ಮ, ಜಳಕ ಮಾಡೋ ಮುಂದ ತಾಳಿ ಬಚ್ಚಲಾಗೆ ಇಟ್ ಬಂದಿನಿ, ತಡಿ ತರ್ತೀನಿ.
ಇವ ತಾಳಿ ಏನ್ ಮಾಡ್ತಿ ಬಿಡು. ಈಗ ಅಪ್ಪ ಏನ್ ಅದನ್ನೇ ನೋಡುದಿಲ್ಲ, ಅವೇ ನಿನ್ ಜಿಗದಿ ಜಿಗದ್ ನೋಡ್ತಾನೆ ಏನ? ಬಾ, ಅವನೇನ್ ಕಾಣುದಿಲ್ಲ.
ಹಂಗಂತಿ?
ನಡಿ.
ನಡಿ.
ಆ ನೋಡಿ ಹಂಗ ಬರ್ತಾಳ, ಏನು ಚಿಂತೆ ಇರ್ಲಾರ್ದತಿ. ಸಾಕಿದ ಪಾರಿವಾಳ ಆಗ್ಯಾಳ ಮಗಳು. ಬಾಂಡೆ ತಿಕ್ಕದೈತಿ, ಎಷ್ಟು ಲೇಟ ಬರ್ತಾಳ ನೋಡು. ಈ ಮಗ ನೋಡಿ ಯಾವಾಗ ಕಳ್ಸಿ ನೀವ ಹೆಂಗ್ ಬರತ್ತ ನೋಡಿ ಇವ.
ಏನಾಗದ ನಿನಗ? ಎದಕ್ ಮುಂಜಾನೆ ಮುಂಜಾನೆ ಏನ ಹೊಯ್ಕೊಳತಿ?
ಏನ ಮುಂಜೆ ಮುಂಜಾನೆ ಯಾರು ಹೊಯ್ಕೊಳತ್ತಾರ? ಬಾಂಡೆ ನಾ ತಿಕ್ಲೇನ ನಿನಗ? ಮನ್ಯಾಗ ಕುಂದಿರ್ತಲ್ಲ ಒಯ್ದು ಅಂಗಡಿ ಬಗ್ಗೆ ಸ್ವಲ್ಪ ಕಬರ್ ಇಲ್ಲನ? ಬಾಂಡೆ ತಿಕ್ಕಾಗಲ್ಲಿ.
ಅಯ್ಯ ಅದೇ ತ್ರ ಕೆಲಸ ತಿಕ್ತಿಂತ.
ಆ ತಿಕ್ಕಾಗ. ನಿಮ್ಮ ಹೋಗಿ ಹೇಳಾಗ ಆಗ.
ಬರೇ ಇಬ್ರು ಕೂಡ ತಾಯಿ ಮಗಳು ನಮ್ಗ ಬರ್ತಾರ. ಗಂಡನು ಕಬ್ರಿ ಇಕ್ಕಿಗಿಲ್ಲ, ಅಪ್ಪನು ಕಬ್ರಿ ಹಿಂಗಿಲ್ಲ. ಏನೋ ಹುಟ್ಟಿದ್ಯೋ ಮಗನ. ಹಾ, ಪಟ ಪಟ ತಿಕ್ಕೊಂಬ ಅವ್ನು ಹೋಗಿ.
ಹಾ ಹಾ ಸಿಗ್ತದೆ ಹೇಳ. ಬೇಕಂದ್ರ ಬಾ, ಬಾಂಡೆ ಜೋಡಿ ನಿನ್ನೂ ತೊಳೆದ್ ಕಳಿಸ್ತೇನೆ.
ಹೋಗಾಗ ನಸಗ್ನ ರಾತ್ರಿನೇ ತೊಳ್ಕೊಂಬಂದಿನ ಹೋಗ, ನಿಮ್ಮ ಒಕ್ಕೊಂದ ಹೋಗ್. ತೊಳಿತಾಳ ಅಂತ ಬಾಂಡೆ ತೊಳೆ ಹೋಗ್ ಮೊದಲೇ.
ನಿನ್ನ ಗೆಚ್ಚ ಕುನ್ನಿ ತಾಳೋ ಯಪ್ಪ ತಕ್ಕ ತೈ.
ಅಲ್ಲ,
ಅಲ್ಲಿದ್ರಿ ನೀವು?
ಕಾಣ್ಲಿಲ್ಲ ನೀ ಮಗನ? ಕೊಲ್ಲು ಕುಂತ ಕುಂತೀನಿ, ಹೊಂಟಾನ ಮಗ ಹಂಗ.
ಓ, ಇಲ್ಲಿದ್ರಿ ನೀವು? ಅಲ್ರಿ, ಹೋಟೆಲ್ನಾಗ ಯಾರು ಇಲ್ಲ ಅಲ್ಲಿ ಒಳಗ.
ಚಾ ನಿಮ್ದು ಇಂತಾದ್ರಾಗಲ್ಲ ಮಾರ್ರೆ, ಇಷ್ಟೊತ್ತಿಂದ ನಾ ಖಾಲಿ ಕುಂತೀನಿ ಕೇಳಿಲ್ಲ.
ನಾನ್ರಿ ಪ್ಲೇಟ್ ತೊಳತೀನ್ರಿ.
ತೊಳಿರಿ ಪ್ಲೇಟ್ ಸ್ವಚ್ಛಗೆ ತೊಳೆದ್ರನೆ ನಮಗ ನಾಷ್ಟಾ ಮಾಡಂಗ ಆಕೈತ್ರಿ. ಜೇರ ದಂಡಿಗೆ ಏನ್ರಿ ಹೊಲ ಸತ್ತಿತ್ತು, ಹೊಟ್ಟೆ ಕೈ ಆಡ್ಸೋದಾಗುದಿಲ್ರಿ ಪ್ಲೇಟ್ನ್ಯಾಗ. ಅದು ನಿಮ್ಮ ಕೈಲಿ ತೊಳೆದ್ರನೆ ಸ್ವಚ್ಛ ಇರ್ತದ ಪ್ಲೇಟ. ಏನ್ರಿ ನಿಮ್ ಮನೆಯವ್ರ ಪ್ಲೇಟ್ ತೊಳಿತಾರ, ದಂಡಿ ಹಿಡ್ದು ಮುಸುರಿ ಹಂಗೆ ಹತ್ತಿರ್ತದ. ಅಮಾರೇ ತೊಳ್ಕೊಂಡ್ ತಿಂತಾನೋ ಏನ್ ಅದೇ ಮುಸುರಿಯಾಗೆ ಒದ್ದಾಡ್ತಾನೋ ಗೊತ್ತಿಲ್ಲ. ಏನ ಅನ್ರಿ ನೀವು, ನಿನ್ನ ಗಂಡ ಚಾ ಮಾಡ್ತಾನಲ್ಲ ಕೆಟ್ಟ ಹೊಲಸ್ರಿ. ನೀವು ಚಾ ಮಾಡ್ತಿರ್ಲ, ಅವ್ನ ಅಮೃತ ಅಮೃತ ಕುಡ್ದಂಗ ನೋಡ್ರಿ ಚಾ ಅದ.
ಹೌದು ಮಗನ, ಅಮೃತ್ ಕುಡ್ದಂಗ ಆಕೈತಿ ಅಮೃತ. ಯಾಕೆ ಅಕ್ಕಿ ಬಾವಿ ನೀರ್ಲೆ ಚಾ ಮಾಡ್ತಾಳ, ನಾನು ನಳದ್ ನೀರ್ಲೆ ಚಾ ಮಾಡ್ತೀನಿ. ಏನೋ ಮಗನ, ಅಲ್ಲಿ ಕಲ್ಲು ಕುಂತ ಕೂತೀನಿ ನೋಡ್ಲಾರ್ದ ಹಂಗ ಬರ್ತಿ. ಇನ್ ಕಣ್ಣಿಗೆ ಕಾಣುದಿಲ್ಲ ಇಷ್ಟು ದೊಡ್ಡ ಆಳ್ ಕುಂತೀನಂದ್ರ.
ಎಲ್ಲಿ ಕೂತಿದ್ದಿ?
ಅಲ್ಲಿ ಕುಂತಿದ್ನಲ್ಲಿ ಕುರ್ಚದ್ಮ್ಯಾಗ.
ಇವನು ಎಲ್ಲಿ ಸಣ್ಣ ಡರಮೀಟರ್ ಅಂತ ಮಾಡಿದ್ನಿ ಎಲ್ಲಿ ನಾ ಅಲ್ಲಿ?
ಹೋಗ್ ನಡಿ, ನಿನಗೇನ್ ಬೇಕು ನಾ ಕೊಡ್ತೀನಿ ನಡಿ.
ಏ ಯಾರ ನಿನ್ ಕೈಲಿ ಯಾವ ತೋತಾನೋ? ಏ ಇಲ್ರಿ, ಇದೇಗ ಏನ್ ತೊಳೆದಿರಲ್ಲ, ನಿಮ್ಮ ಪ್ಲೇಟ್ನಾಗೆ ಹಾಕಿ ಕೊಟ್ರ ನಾಷ್ಟಾ ಮಾಡಿ ಹೋಕ್ಕೇವ್, ಇಲ್ಲಿಕಂದ್ರ ಇಲ್ಲ.
ಏ ನಿನ್ಗೆ ಹೇಳತ್ತೀನಿ ನೋಡ, ಆ ಪ್ಲೇಟ್ ಒಟ್ಟ ಸ್ವಚ್ಛಗ ತೊಳಿಬೇಡ, ಸೌಕರ ಹಚ್ಚಕ್ ಹೋಗ್ಬೇಡ, ಹಂಗ ನೀರಾಗ ಎದ್ಕೊಂಬ. ಸ್ವಚ್ಛಗ ತೊಳೆದ್ರ ಮಕ್ಳು ಪ್ಲೇಟ್ ನೋಡ್ಕೊತ ಕುಂದಿರ್ತಾರ ಇವ್ರು. ನಡಿ
ಏನ ಪಾಪ ಹೆಣ್ಮಗಳು ನೋಡಿ ಅಯ್ಯೋ ಅನ್ಸಾತೈತಿ ನನಗ.
ನಡಿ. ಏನೋ ಏನು ಅನ್ಸತಿ?
ಏನೋ ದಿನ ಮುಸ್ರಿ ತೊಳ್ಯಾಕ ಹಸ್ತಿ ಆಕಿಗೆ ಕೈ ನೋಡಿ ಯಾವ ನಮೂನಿ ಸಾವ್ತಾವ್.
ಅಲ್ಲೋ, ನನ್ ಹೆಂಡತಿ ಕೈ ಸೌದ್ರ ನಾನ ಚಿಂತೆ ಮಾಡುದಿಲ್ಲ, ನೀ ಯಾಕೋ? ನಡಿ.
ನನ್ನ ಬಗ್ಗೆ ಊರ್ ಮಂದಿನೂ ಚಿಂತೆ ಮಾಡ್ತದ, ನನ್ ಗಂಡಗ್ ಒಂದಿಟ್ಟು ಚಿಂತೆನೇ ಇಲ್ಲ.
ಏಯ್ ತಾ ಕುಂದ್ರಿ, ನಾ ಒಳಗಿಟ್ಟು ಬರ್ತೀನಿ. ಎಲ್ಲಿ ಮಿಸ್ಗಡಕ್ ಹೋಗ್ಬೇಡ, ಸುಮ್ ಕುಂದ್ರಿ ಇಲ್ಲಿ.
ಆಯ್ತಾ ಹೋಗ್.
ಕುಂದ್ರಿ.
ನನಗರೆ ಏನ್ ಮಾಡೋದು, ವ್ಯಾಪಾರ ಆಗ್ಲರೆ ಬಿಡ್ಲರೆ, ಕುಂಡ್ರದ್ ನಾನ ಕೂತ್ ಬಿಡ್ತೀನಿ.
ಇಲ್ಲೇ ಕುಂದ್ರಿ, ಎಲ್ಲಿ ಮಿಸ್ಗಾಡಕ್ ಹೋಗ್ಬೇಡ.
ಏ ಸರಿ, ಒಂದ್ ಚಾ ತಗೊಂಬರ್ರಿ.
ಏಯ್ ಸರಿ, ಒಂದ್ ಅವಲಕ್ಕಿ ತೊಗೊಂಬರ್ರಿ.
ಚಾ ತೊಗೊಂಬರ್ರಿ ಚಾ.
ಬಂದೆ ನೋಡು ಮುದಡೆ, ಹೆಸರಿನ್ಯಾಗ ಬಂದಾನ. ಏನ್ ಬಿಡ್ತೀನ ನಾವು ಕೊಡೋದವಂಗ ಬಂದಾನ. ನಿನಗೇನ್ ಬೇಕಪ್ಪ?
ಏ, ಅವರೆಲ್ಲ ಕೊಡ್ತಾರಲ್ಲ, ನಿನಗೇನು ಉದ್ಯೋಗದ ಗೊತ್ತ? ಸುಮ್ಕೊಂಡ್ರೆ ಸ್ವಲ್ಪ ತಣ್ಣಗೆ ನೀರ್ ಕೊಡ್ಬರಂಜರ.
ಹಾ, ನಡ್ರಿ ನಡ್ರಿ.
ಮೊದಲೊಬ್ಬ ಬಂದ್ ಚಾ ಕೇಳದ, ಎದ್ದು ಹೋಗ್ಕೊಡ್ಲಿಕ್ಕಿ. ಮತ್ತೊಬ್ಬ ಬಂದ್ ನಾಷ್ಟ ಕೇಳಿದ, ಅದಕ್ಕೂ ಎದ್ದು ಹೋಗ್ಕೊಡ್ಲಿಕ್ಕಿ. ಈ ಮಗ ಬರೇ ಒಂದಿಷ್ಟು ನೀರ್ ಕೇಳಿದ್ಕ ಇವನಿಂದ ಬೆನ್ನ ಹೊತ್ತು ಹೋದ್ಲಕ್ಕಿ ಒಳಗ. ಅಲ್ಲ, ಈಕಿ ತಿಂಡರ ಏನಿರ್ಬೇಕು?